ಬೀಜಾಪುರದ ಗೋಲ್ಗುಂಬಜವು karnataka ದ ಪ್ರಮುಖ ಐತಿಹಾಸಿಕ ಸ್ಮಾರಕಗಳಲ್ಲಿ ಒಂದು. ಇದು ಆದಿಲ್ಶಾಹಿ ವಂಶದ ಸುಲ್ತಾನ್ ಮೊಹಮ್ಮದ್ ಆದಿಲ್ ಶಾ ಎರಡು ಅವರ ಸಮಾಧಿಯಾಗಿದೆ. ಗೋಲ್ಗುಂಬಜವು ಹದಿನೇಳನೇ ಶತಮಾನದ ಮಧ್ಯಭಾಗದಲ್ಲಿ ನಿರ್ಮಿಸಲಾಯಿತು. ಇದರ ನಿರ್ಮಾಣ ಕಾರ್ಯ ಒಂದು ಸಾವಿರ ಆರುನೂರು ಇಪ್ಪತ್ತಾರರಲ್ಲಿ ಪ್ರಾರಂಭವಾಗಿ ಸುಮಾರು ಮೂವತ್ತು ವರ್ಷಗಳಲ್ಲಿ ಪೂರ್ಣಗೊಂಡಿತು ಎಂದು ಹೇಳಲಾಗುತ್ತದೆ. ವಾಸ್ತುಶಿಲ್ಪ ಮತ್ತು ವಿನ್ಯಾಸ. ಗೋಲ್ಗುಂಬಜದ ವಾಸ್ತುಶಿಲ್ಪಿ ಯಾಕೂತ್ ಆಫ್ ದಾಬುಲ್ ಆಗಿದ್ದರು. ಈ ಸ್ಮಾರಕವು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟಿದೆ. ಇದರ ಪ್ರಮುಖ ವೈಶಿಷ್ಟ್ಯವೆಂದರೆ ಇದರ ದೊಡ್ಡ ಗುಂಬಜ ಡೋಮ್. ಈ ಗುಂಬಜವು ಜಗತ್ತಿನ ಅತಿದೊಡ್ಡ ಏಕಕಾಲದ ಅನ್ಸಪೋರ್ಟೆಡ್ ಗುಂಬಜಗಳಲ್ಲಿ ಒಂದಾಗಿದೆ. ಗೋಲ್ಗುಂಬಜದ ವ್ಯಾಸವು ಸುಮಾರು ನಲವತ್ನಾಲ್ಕು ಮೀಟರ್ ಒಂದು ನೂರು ನಲವತ್ನಾಲ್ಕು ಅಡಿ ಆಗಿದೆ. ವಿಶಿಷ್ಟ ಪ್ರತಿಧ್ವನಿ ವಿಸ್ಪರಿಂಗ್ ಗ್ಯಾಲರಿ. ಗೋಲ್ಗುಂಬಜದ ಒಳಗಡೆ ಇರುವ ವಿಸ್ಪರಿಂಗ್ ಗ್ಯಾಲರಿ ಬಹಳ ಪ್ರಸಿದ್ಧವಾಗಿದೆ. ಇಲ್ಲಿಗೆ ಹೋದವರು ಗೋಲಿನ ಒಳಗಡೆ ನಿಂತು ಸಣ್ಣ ಶಬ್ದ ಮಾಡಿದರೂ ಅದು ಗೋಲಿನ ಸುತ್ತ ಏಳು ಬಾರಿ ಪ್ರತಿಧ್ವನಿಸುತ್ತದೆ. ಈ ಧ್ವನಿ ವೈಶಿಷ್ಟ್ಯವು ಅದರ ವಾಸ್ತುಶಿಲ್ಪದ ನಿಖರತೆಯ ಸಾಕ್ಷಿಯಾಗಿದೆ. ಸಮಾಧಿಗಳು. ಗೋಲ್ಗುಂಬಜದ ಒಳಗಡೆ ಸುಲ್ತಾನ್ ಮೊಹಮ್ಮದ್ ಆದಿಲ್ ಶಾ ಎರಡು ಮತ್ತು ಅವರ ಕುಟುಂಬದ ಸದಸ್ಯರ ಸಮಾಧಿಗಳು ಇವೆ. ಇವು ಸುಂದರವಾದ ಶಿಲಾಶಾಸನಗಳು ಮತ್ತು ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟಿವೆ. ಇಂದಿನ ಸ್ಥಿತಿ. ಇಂದಿನ ದಿನದಲ್ಲಿ ಗೋಲ್ಗುಂಬಜವು ಭಾರತೀಯ ಪುರಾತತ್ವ ಇಲಾಖೆಯಿಂದ ಸಂರಕ್ಷಿಸಲ್ಪಟ್ಟ ಸ್ಮಾರಕವಾಗಿದೆ. ಇದು ಬೀಜಾಪುರ, ಈಗಿನ Vijayapura ನಗರದ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿದೆ.